ಇಂದು ಸಿಎಂ ನೇತೃತ್ವದಲ್ಲಿ ಸಂಪುಟ ಸಭೆ. ಜಾತಿ ಗಣತಿ ಮರು ಸಮೀಕ್ಷೆ ಬಗ್ಗೆ ಸಿದ್ದರಾಮಯ್ಯ ಮಾಹಿತಿ. ಕುತೂಹಲ ಮೂಡಿಸಿದ ಕ್ಯಾಬಿನೆಟ್ ಮೀಟಿಂಗ್. ಇಂದು ಸಂಜೆ ಸಿಎಂ ದೆಹಲಿ ಪ್ರಯಾಣ. ನಾಳೆ ನಡೆಯಲಿರುವ ಹಣಕಾಸು ಆಯೋಗದ ಸಭೆಯಲ್ಲಿ ಭಾಗಿ. ಕೇಂದ್ರ ಸಚಿವರು, ಎಐಸಿಸಿ ನಾಯಕರ ಭೇಟಿ ಸಾಧ್ಯತೆ. ಚಲಿಸುತ್ತಿದ್ದ ಬೈಕ್ನಲ್ಲಿ ಯುವಕರ ಹುಚ್ಚಾಟ. ಬೈಕ್ ವೀಲಿಂಗ್ ಜೊತೆ ವಾಹನದಲ್ಲೇ ಮಲಗಿ ಪುಂಡಾಟ. ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಬಳಿ ಹುಚ್ಚಾಟ. ರಾಜ್ಯಾದ್ಯಂತ ಇಂದು ಭಾರಿ ಮಳೆ ಮುನ್ಸೂಚನೆ. ವಾಯುಭಾರ ಕುಸಿತದಿಂದ ಮುಂದಿನ 5 ದಿನ ಭಾರಿ ಮಳೆ. ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ. ಹುಬ್ಬಳ್ಳಿ ಧಾರವಾಡಕ್ಕೆ ಜಲಗಂಡಾಂತರ. ಮನೆ ಅಂಗಡಿಗಳಿಗೆ ನೀರು ನುಗ್ಗಿ ಅವಾಂತರ. ಮನೆಯಿಂದ ಹೊರಬರಲು ಸ್ಥಳೀಯರ ಪರದಾಟ.